ನಮಸ್ಕಾರ ಎಲ್ಲರಿಗೂ, welcome to my channel. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಯಾವುದಪ್ಪ ತೋರ್ಸೋಕೆ ಕೊಟ್ಟಿರೋದು ಅಂತಂದರೆ, ಹನ್ನೆರಡು ಜ್ಯೋತಿರ್ಲಿಂಗದಲ್ಲಿ ಒಂದಾದ ಶ್ರೀಶೈಲಂನ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ. ಇದು ಎಲ್ಲಿ ಬರುತ್ತೆ ಅಂದರೆ ಆಂಧ್ರ ಪ್ರದೇಶದ ಶ್ರೀಶೈಲಮಲ್ಲಿ ಬರುತ್ತೆ. ಶ್ರೀಶೈಲಂ ಬೆಂಗಳೂರಿನಿಂದ ಐನೂರ ಮೂವತ್ತೊಂದು ಕಿಲೋಮೀಟರ್ ಆಗುತ್ತೆ ಹಾಗೂ ನಮ್ಮ ನಾರ್ತ್ ಕರ್ನಾಟಕ ಭಾಗಕ್ಕೆ ತುಂಬಾ ಹತ್ತಿರ ಆಗುತ್ತೆ. ಸೊ ಅವರು ಆಂಧ್ರ ಪ್ರದೇಶ ಬಾರ್ಡ್ರಲ್ಲಿ ಇರೋದ್ರಿಂದ ಅಲ್ಲಿ ತುಂಬ ಹತ್ರನೂ ಆಗುತ್ತೆ ಹಾಗೂ ರೋಡು ಕೂಡ ಚೆನ್ನಾಗಿದೆ. ನಾವು ಇಲ್ಲಿಂದ ಹೊರಟ್ರೆ ನಾವು ಬೆಂಗಳೂರಿಂದ ಕರ್ನೂಲಲ್ಲಿ ನಾವು ರೈಟ್ ತೊಗೋಬೇಕು. ಸೊ ಕರ್ನೂಲ್ವರೆಗೂ ನಿಮಗೆ ನ್ಯಾಷನಲ್ ಹೈವೇ ಸಿಗುತ್ತೆ. ಅದಾದಮೇಲೆ ಕರ್ನೂಲ್ ಆದಮೇಲೆ ನಿಮಗೆ ಒಂದು ಸ್ವಲ್ಪ ದೂರ ನ್ಯಾಷನಲ್ ಹೈವೇ ಸಿಕ್ತಂಗೆ ಸಿಗುತ್ತೆ. ಆಮೇಲೆ ಕೆಲವು ಸಿಂಗಲ್ ರೋಡ್ ಸಿಗ್ತಾ ಹೋಗುತ್ತೆ ಕಾಡಲ್ಲಿ. ಸೊ ಹಾಗಾಗಿ ನೀವು ಒಂದು ಸ್ವಲ್ಪ ಅಲ್ಲಿ ಸ್ಟ್ರಗಲ್ ಮಾಡಬೇಕಾಗತ್ತೆ. ರೋಡ್ ತುಂಬ ಏನು ಚೆನ್ನಾಗಿದೆ ಅಂತಲೂ ಅಲ್ಲ, ಕೆಟ್ಟದಾಗಿದೆ ಅಂತಲೂ ಅಲ್ಲ, ಬಟ್ ಸಿಂಗಲ್ ರೋಡು ಕೆಲವು ಟೈಮ್ ನೀವು ದೊಡ್ಡ ದೊಡ್ಡ ಗಾಡಿಗಳನ್ನ ಸೈಡಿಗೆ ಇಟ್ಕೋಬೇಕಾಗತ್ತೆ. ಆದರೆ ನೀವು ಕಾಡನ್ನ ಎಂಜಾಯ್ ಮಾಡ್ತೀರಾ, ಫಾರೆಸ್ಟ್ ಎಲ್ಲ ಇರೋದ್ರಿಂದ, ಅದು ರಿಸರ್ವ್ ಫಾರೆಸ್ಟ್ ಆಗಿರೋದ್ರಿಂದ ನೀವು ಸ್ವಲ್ಪ ಎಂಜಾಯ್ ಮಾಡ್ಬೋದು, ಕೆಲವು ಅನಿಮಲ್ಸ್ನೆಲ್ಲ ನೋಡ್ಬೋದು. ಸೊ ನೀವು ಹೋಗಿ ಶ್ರೀಶೈಲಮಲ್ಲಿ ತಲುಪಿದ್ರೆ ಸ್ಟಾರ್ಟಿಂಗಲ್ಲಿ ನಿಮಗೆ ಪಾ ವೆಹಿಕಲಲ್ಲೆಲ್ಲ ಹೋದರೆ ನಿಮಗೆ ಪಾರ್ಕಿಂಗ್ ಚಾರ್ಜಸ್ ತೊಗೋತಾರೆ. ಸೊ ಪಾರ್ಕಿಂಗ್ ಚಾರ್ಜಸ್ ತೊಗೊಂಡು ತುಂಬಾ ಪಾರ್ಕಿಂಗ್ ಜಾಗ ಇದೆ. ಸೊ ನೀವು ಸ್ವಲ್ಪ ಪಾರ್ಕ್ ಮಾಡಿಬಿಟ್ಟು ನೀವು ಒಳಗಡೆ ಹೋದರೆ ದೇವಸ್ಥಾನ ಒಂದು ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್ ಇದೆ ಅಲ್ಲಿಂದ. ಪಾರ್ಕಿಂಗ್ ಜಾಗ ಮುಂದೆ ನಿಮಗೆ ಪಾರ್ಕ್ ಮಾಡಿದ್ದಾರೆ ಹಾಗೂ ದೇವ್ರ ಮೂರ್ತಿಗಳನ್ನೆಲ್ಲ ಅಲ್ಲಿ ಕೆತ್ತಿದ್ದಾರೆ. ಸೊ ನಿಮಗೆ ಹೆಂಗೆ ಮಾಡಿದ್ದಾರೆ ಅಂದರೆ ಒಂದು ಶಿವನ ಮೂರ್ತಿ ಮಾಡಿದ್ದಾರೆ ಹಾಗೂ ಶಿವ ಪಾರ್ವತಿ ಮೂರ್ತಿ ಇದೆ, ಸೊ ಗಣಪತಿ ಮೂರ್ತಿ ಇದೆ. ಸೊ ಇದೆಲ್ಲ ನೋಡಿಕೊಂಡು ನೀವು ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ಬೋದು. ಸೊ ದೇವಸ್ಥಾನ ಒಂದು ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್ ಇದೆ ಪಾರ್ಕಿಂಗ್ ಏರಿಯಾಯಿಂದ. ಸೊ ಆಗದೇ ಇದ್ದವ್ರಿಗೆ ಗಾಡಿ ಈ ವೆಹಿಕಲ್ ಇದೆ ಕೂಡ, ಈ ವೆಹಿಕಲ್ ಕೂಡ ಕರ್ಕೊಂಡು ಹೋಗ್ತಿರ್ತಾರೆ, ಬಿಡ್ತಿರ್ತಾರೆ. ಸೊ ಹಾಗಾಗಿ ನೀವು ಆ ಮೂಲಕನಾರು ಹೋಗ್ಬೋದು. ದೇವಸ್ಥಾನಕ್ಕೆ ರೀಚ್ ಆದಮೇಲೆ ನಿಮಗೆ ಎಲ್ಲ ಕೂಡ ಚೆಕಿಂಗ್ ಮಾಡ್ತಾರೆ. ಸೊ ನಿಮಗೆ ಮೊಬೈಲ್ ಆ ಥರದ್ದೆಲ್ಲ ಬಿಡಲ್ಲ. ಸೊ ನೀವು ಬೆಟರ್ ಕಾರ್ನಲ್ಲೇ ಅಥವಾ ನೀವು ಹೋಗಿದ್ದ ವೆಹಿಕಲ್ಗಳನ್ನೆಲ್ಲ ಇಟ್ಕೋ ಇಟ್ಟೋದ್ರೆ ಬೆಟರು. ಇನ್ ಕೇಸ್ ನಿಮಗೆ ಇಡೋಕ್ಕೆ ಜಾಗ ಇಲ್ಲ ಅಂದರೆ ನಿಮಗೆ ಅಲ್ಲೇ ಕೂಡ ಮೊಬೈಲ್ ಲಾಕರ್ ಇದೆ. ಸೊ ಹತ್ತು ರೂಪಾಯಿ ತಗೋತಾರೆ ಒಂದು ಮೊಬೈಲ್ಗೆ. ಸೊ ನೀವು ಅಲ್ಲಿ ಮೊಬೈಲನ್ನೆಲ್ಲ ಪ್ಲೇಸ್ ಮಾಡಿ ನೀವು ಒಳಗಡೆ ಹೋಗ್ಬೋದು. ಸೊ ನಾರ್ಮಲ್ ಡೇಸಲ್ಲಿ ಹೋದರೆ ಅಥವಾ ವೀಕ್ ಡೇಸಲ್ಲಿ ಹೋದರೆ ನಿಮಗೆ ರಶ್ ಜಾಸ್ತಿ ಇರಲ್ಲ. ಸೊ ಆರಾಮಾಗಿ ನೀವು ಹೋಗಿ ದರ್ಶನ ಮಾಡ್ಬೋದು. ಇನ್ ಕೇಸ್ ವೀಕೆಂಡ್ಸಲ್ಲಾಗಲಿ ಅಥವಾ ರಜೆಗಳಿರೋ ಟೈಮಲ್ಲಿ ಈ ಥರ ಹೋದರೆ ಒಂದು ಸ್ವಲ್ಪ ರಶ್ ಇರುತ್ತೆ. ಸೊ ಆವಾಗ ನೀವು ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು ಸ್ಪೆಷಲ್ ಕ್ಯೂಗೆ ಹೋಗ್ಬೋದು, ಇಲ್ಲ ಅಂದರೆ ನೀವು ಆನ್ಲೈನ್ ಬುಕ್ಕಿಂಗ್ ಮಾಡಿಕೊಂಡು ದರ್ಶನ ತೊಗೋಬೋದು. ಸೊ ದೇವಸ್ಥಾನ ಕ್ಯೂವಲ್ಲಿ ಹೋಗ್ಬೇಕಾದ್ರೆ ನಿಮಗೆ ಅಲ್ಲೆಲ್ಲ ದೇವ್ರದ್ದು ಆನ್ಲೈನ್ ದರ್ಶನನೂ ಕೂಡ ಮಾಡ್ತಿರ್ತಾರೆ ಟಿ ವಿಲಿ. ಸೊ ಅದು ಮುಗಿಸ್ಕೊಂಡು ಸ್ವಾಮಿ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಅಮ್ಮನವ್ರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದರೆ ನಿಮಗೆ ಚಿಕ್ಕದಾಗಿ ಏನಾರು ಪ್ರಸಾದ ಕೊಡ್ತಿರ್ತಾರೆ, ಲಡ್ಡು ಆಗಲಿ ಅಥವಾ ಏನೋ ಕೇಸರಿ ಬಾತ್ ಇರುತ್ತಲ್ಲ ಅದೆಲ್ಲ ತಿನ್ಕೊಂಡು ನೀವು ಅದು ಅದಾದಮೇಲೆ ನಿಮಗೆ ದೇವಸ್ಥಾನದ ಹೊರಗಡೆ ಬರ್ತೀರಾ. ಸೊ ಅಲ್ಲಿ ನಿಮಗೆ ಮೊಬೈಲ್ ಆ್ಯಕ್ಸೆಸ್ ಇರುತ್ತೆ. ಸೊ ಅಲ್ಲಿ ನಿಮ್ಮ ಮೊಬೈಲೆಲ್ಲ ತೊಗೊಂಡು ಫೋಟೋ ತೊಗೊಳ್ಳೋದಾಗಲಿ ಅಥವಾ ವೀಡಿಯೋ ಮಾಡ್ಕೊಳ್ಳೋದಾಗಲಿ ಮಾಡ್ಕೋಬೋದು, ಅಥವಾ ಏನಾರು ಕಾಲ್ ಮಾಡೋದಿದ್ರೆ ಇದನ್ನೆಲ್ಲ. ಸೊ ಈ ರೀತಿಯಾಗಿ ದೇವಸ್ಥಾನದ ಎಂಟೈರ್ ದರ್ಶನ ಮುಗಿಸ್ಕೋಬೋದು. ಅದಾದಮೇಲೆ ಇವರು ಪ್ರತಿದಿನ ಊಟದ ವ್ಯವಸ್ಥೆ ಕೂಡ ಇದೆ. ಸೊ ನಿಮಗೆ ಅನ್ನಪ್ರಸಾದ ಸಿಗುತ್ತೆ ಅಲ್ಲಿ. ಸೊ ನೀವು ಅನ್ನದ ಪ್ರಸಾದಕ್ಕೂ ಅದಕ್ಕೆ ಒಂದು ಸಪ್ರೇಟ್ ಚೌಟ್ರಿ ಮಾಡಿದ್ದಾರೆ. ಸೊ ಆ ಬುಕ್ ಹಾಲ್ ಇದೆ. ಸೊ ಹಾಲಿಗೆ ಹೋಗ್ಬಿಟ್ಟು ಅಲ್ಲಿ ಊಟ ಮಾಡಿಕೊಂಡು, ಅಲ್ಲಿ ಊಟ ಅಂತೂ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಅವರು. ಎಲ್ಲರನ್ನು ಕೂರಿಸಿ ನೀಟಾಗಿ ಊಟ ಎಷ್ಟು ಬೇಕಷ್ಟು ಬಡಿಸ್ತಾರೆ ನೀವು ಕೇಳಿದಷ್ಟು.
ಹಾಗೂ ಸ್ವಾಮಿ ಮಲ್ಲಿಕಾರ್ಜುನ ಸ್ವಾಮಿ ಜ್ಯೋತಿರ್ಲಿಂಗ ಏನಿದೆ ಈ ಶ್ರೀಶೈಲಂ, ಇದ್ರ ಸುತ್ತಮುತ್ತ ಬೇರೆ ಬೇರೆ ಪ್ಲೇಸಸ್ಗಳು ಕೂಡ ಇದೆ. ಒಂದು ಗಣಪತಿ ಟೆಂಪಲ್ ಇದೆ, ನೀವು ಆನ್ the way ಹೋಗ್ತಾನೆ ಸಿಗುತ್ತೆ. ಸೊ ಅದು ತುಂಬ ಫೇಮಸ್ ಇದೆ ಅದೊಂದು ಗಣಪತಿ ಟೆಂಪಲ್. ಅದ್ರ ಜೊತೆಗೆ ಶ್ರೀಶೈಲಂದು ರಿಸರ್ವರ್ ಇದೆ, ಸೊ ಡ್ಯಾಮ್ ಇದೆ ಅಲ್ಲೊಂದು. ಸೊ ಡ್ಯಾಮು ಕೂಡ ಒಂದು ಟೂರಿಸ್ಟ್ ಪ್ಲೇಸು, ಅದು ತುಂಬಾ ಚೆನ್ನಾಗಿದೆ. ಮೇಲಿಂದ ನೋಡೋದು ನಿಮಗೆ ಸುತ್ತಮುತ್ತ ಎಂಟೈರ್ ಬೆಟ್ಟಗಳು ಕಾಣುತ್ತೆ, ಮಧ್ಯದಲ್ಲಿ ನೀರು ಸ್ಟೋರ್ ಮಾಡಿರೋ ಥರ. ಆಮೇಲೆ ಆ ಬೆಟ್ಟದ ಮೇಲೆ ನೋಡೋಕ್ಕೆ ವ್ಯೂ ಪಾಯಿಂಟ್ ತುಂಬಾ ಚೆನ್ನಾಗಿದೆ, ಎಸ್ಪೆಷಲಿ ನಾನು ಹೇಳಬೇಕು ಅಂದರೆ. ಸೊ ನೀವು ಅದನ್ನೆಲ್ಲ ನೋಡಿಕೊಂಡು ನೀವು ಎಂಟೈರ್ ಶ್ರೀಶೈಲಂ ಒಂದು ಜ್ಯೋತಿರ್ಲಿಂಗ ದರ್ಶನ ಮಾಡಿಕೊಂಡು ನಿಮ್ಮ ಟ್ರಿಪ್ನ ಮುಗಿಸ್ಬೋದು. ನನ್ನ ಈ ಮಾಹಿತಿ ನಿಮಗೆ ಎಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನಗೆ ಕಮೆಂಟ್ಸ್ ಮಾಡಿ, ಹಾಗೂ ನನ್ನೆಲ್ಲ ವೀಡಿಯೋಗಳು ಲೈಕ್ ಮಾಡಿ. Thank you.